ಟೀಂ ಇಂಡಿಯಾ ಕ್ರಿಕೆಟ್ ಆಟಗಾರರ ಗ್ರಹಚಾರ ಯಾಕೋ ಸರಿ ಇದ್ದಂಗೆ ಕಾಣ್ತಿಲ್ಲ. ಮೈದಾನದಲ್ಲೂ ಒಳ್ಳೆ ಪ್ರದರ್ಶನ ಬರ್ತಿಲ್ಲ, ಇತ್ತ ವೈಯಕ್ತಿಕ ಜೀವನವೂ ಸರಿ ಇಲ್ಲ. ಇಷ್ಟು ದಿನ ಹಾಲಿ ಆಟವಾಡ್ತಿರೋ ಆಟಗಾರರ ಕಥೆಯಲ್ಲಿ ಎಡವಟ್ಟಾಗಿದ್ರೆ ಈಗ ಮಾಜಿಗಳ ವೈಯಕ್ತಿಕ ಜೀವನವೂ ಹಾದಿ ತಪ್ಪಿದೆ. ಭಾರತ ಕ್ರಿಕೆಟ್ ತಂಡದ ಅತ್ಯಂತ ಶ್ರೇಷ್ಠ ಆರಂಭಿಕ ಆಟಗಾರರಲ್ಲಿ ಒಬ್ಬರಾದ Virendra Sehwag ಸದ್ಯ ವ್ಯಾಪಕ ಸುದ್ದಿಯಲ್ಲಿದ್ದಾರೆ. ನಿವೃತ್ತ ಕ್ರಿಕೆಟಿಗನ ಬಾಳಲ್ಲಿ ಬಿರುಗಾಳಿ ಎದ್ದಿದೆ ಎನ್ನುವ ಸುದ್ದಿ ಇದೀಗ ಸಾಮಾಜಿಕ ಮಾಧ್ಯಮದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ವರದಿಯೊಂದರ ಪ್ರಕಾರ ಸೆಹ್ವಾಗ್ ಅವರಿಗೆ ಪತ್ನಿ Aarti ವಿಚ್ಛೇದನವನ್ನ ನೀಡಲಿದ್ದಾರೆ ಎಂದು ಹೇಳಲಾಗ್ತಿದೆ. ಕಳೆದ ಹಲವು ತಿಂಗಳಿನಿಂದ ಸೆಹ್ವಾಗ್ ಹಾಗೂ ಪತ್ನಿ Aarti ಬೇರೆ ಬೇರೆ ನೆಲೆಸಿದ್ದಾರೆ ಅನ್ನೋ ಮಾತುಗಳು ಕೇಳಿಬಂದಿದೆ. 20 ವರ್ಷ ಸಂಸಾರ ಮಾಡಿದ ಸೆಹ್ವಾಗ್ ಇದೀಗ ಡಿವೋರ್ಸ್ಗೆ ರೆಡಿಯಾಗಿದ್ದಾರೆ ಅನ್ನೋ ಅನುಮಾನಗಳು ಬಲವಾಗ್ತಿದೆ. 2004ರಲ್ಲಿ Virendra Sehwag ಅವರು Aarti ಅಹ್ಲಾವತ್ ಜೊತೆಗೆ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದರು. ದಂಪತಿಗೆ 2007ರಲ್ಲಿ ಆರ್ಯವೀರ್ ಮತ್ತು 2010ರಲ್ಲಿ ವೇದಾಂತ್ ಎಂಬ ಇಬ್ಬರು ಗಂಡು ಮಕ್ಕಳು ಜನಿಸಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಪತ್ನಿ Aarti ತಮ್ಮ ಪ್ರೊಫೈಲ್ನಲ್ಲಿ ಯಾವುದೇ ಹೊಸ ಫೋಟೋಗಳನ್ನ ಹಂಚಿಕೊಂಡಿಲ್ಲ. ಬದಲಿಗೆ ದಂಪತಿಯ ಹಳೆಯ ಫೋಟೋಗಳು ಮಾತ್ರ ಇವೆ. ಇನ್ಸ್ಟಾಗ್ರಾಂನಲ್ಲಿ ಮಾಜಿ ಕ್ರಿಕೆಟಿಗ Aarti ಅವರನ್ನ ಫಾಲೋ ಕೂಡ ಮಾಡ್ತಿಲ್ಲ. ಈ ಎಲ್ಲ ಕಾರಣಗಳಿಂದಾಗಿ ದಂಪತಿ ನಡುವೆ ಏನೋ ಸರಿ ಇಲ್ಲ ಎನ್ನುವ ಊಹಾಪೋಹಗಳಿಗೆ ತುಪ್ಪ ಸುರಿದಂತಿದೆ. Virendra Sehwag ಹಾಗೂ Aarti divorce ಸುದ್ದಿಗಳು ಎಲ್ಲೆಡೆ ಹರಿದಾಡ್ತಿದೆ. ಆದರೆ ಈ ಕುರಿತು Virendra Sehwag ಅಥವಾ Aarti ಯಾವುದೇ ಪ್ರತಿಕ್ರಿಯೆಯನ್ನ ನೀಡಿಲ್ಲ. ಇತ್ತೀಚೆಗೆ Virendra Sehwag ಕೇರಳದ ದೇವಸ್ಥಾನ ಸೇರಿದಂತೆ ಹಲವು ಧಾರ್ಮಿಕ ಕ್ಷೇತ್ರಗಳಿಗೆ ಭೇಟಿ ನೀಡಿರುವ ವಿಡಿಯೋಗಳು ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಲಾಗಿದೆ. ಆದರೆ ಇಲ್ಲೂ ಕೂಡ ಪತ್ನಿ ಜೊತೆ ಇರುವುದಾಗಲಿ, ಪತ್ನಿ ಫೋಟೋ ವಿಡಿಯೋಗಳಾಗಲಿ ಇಲ್ಲ. ಈ ಎಲ್ಲ ಬೆಳವಣಿಗೆಗಳು ಸದ್ಯ ಹರಿದಾಡುತ್ತಿರುವ ಸುದ್ದಿಗಳಿಗೆ ಪುಷ್ಟಿ ನೀಡ್ತಿದೆ. ಒಟ್ಟಲ್ಲಿ ಕ್ರಿಕೆಟ್ನಲ್ಲಿ ದಾಖಲೆಗಳ ಮೇಲೆ ದಾಖಲೆ ಸೃಷ್ಟಿಸಿ ಮೈದಾನದಲ್ಲಿ ಅದ್ಭುತ ಇನ್ನಿಂಗ್ಸ್ ಕೊಟ್ಟಿದ್ದ ಸೆಹ್ವಾಗ್ ಮ್ಯಾರೇಜ್ ಇನ್ನಿಂಗ್ಸ್ ಫೇಲ್ ಆಗ್ತಿರೋ ಬಗ್ಗೆ ಅಭಿಮಾನಿಗಳು ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ನೆಟ್ಟಿಗರು ಕಮೆಂಟ್ ಸುರಿಮಳೆಗೈದಿದ್ದು ಈ ಸುದ್ದಿ ಸುಳ್ಳಾಗಲಿ ಎಂದು ಹಾರೈಸಿದ್ದಾರೆ.